ವೀರೇಶ್ ಕುಮಾರ್ ಅವರ ಕಥೆ ಇಲ್ಲಿದೆ. ವೀರೇಶ್ ಕುಮಾರ್ ಎದೆಗುಂದದ ಹೋರಾಟಗಾರ. ಕಾನ್ಸ್ಟೇಬಲ್ ಆಗಿ ಆಯ್ಕೆಯಾಗದಿದ್ದರೂ ಪಿಎಸ್ಐ ಗುರಿಯತ್ತ. ಆರಂಭ. ಬಾಗಲಕೋಟ ನಗರದಲ್ಲಿ ವಾಸಿಸುತ್ತಿದ್ದ ವೀರೇಶ್ ಕುಮಾರ್ ಎಂಬ ಯುವಕನಿಗೆ ಬಾಲ್ಯದಿಂದಲೂ ಪೊಲೀಸ್ ಅಧಿಕಾರಿಯಾಗಬೇಕೆಂಬ ಪ್ರಬಲವಾದ ಕನಸು. ವಿಜಯಪುರ ಜಿಲ್ಲೆಯ ಮೂಲದವನಾದ ವೀರೇಶ್ನ ಕುಟುಂಬ ಸರಳ ಜೀವನ ನಡೆಸುತ್ತಿತ್ತು. ತನ್ನ ಗುರಿಯನ್ನು ಮುಟ್ಟಲು ವೀರೇಶ್ ಸತತ ಪ್ರಯತ್ನಗಳನ್ನು ಮಾಡುತ್ತಿದ್ದನು. ಬಾಗಲಕೋಟೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅವನ ಮಾವನವರು ಆತನಿಗೆ ಮಾರ್ಗದರ್ಶಕರಾಗಿದ್ದರು. ಅಧ್ಯಯನ ಮತ್ತು ಸತತ ವೈಫಲ್ಯಗಳು. ವೀರೇಶ್ ಶಾಲಾ ದಿನಗಳಲ್ಲಿ ಉತ್ತಮ ಅಂಕಗಳನ್ನೇ ಗಳಿಸಿದ್ದನು. ಪದವಿ ಮುಗಿದ ನಂತರ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿಎಸ್ಐ ಹುದ್ದೆಗಳಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಆರಂಭಿಸಿದನು. ಆದರೆ ಮೊದಲ ಪ್ರಯತ್ನದಲ್ಲೇ ಆತ ಯಶಸ್ಸು ಕಾಣಲಿಲ್ಲ. ಆದರೂ ತನ್ನ ಕನಸನ್ನು ನನಸು ಮಾಡಿಕೊಳ್ಳುವ ಛಲ ಅವನನ್ನು ಮತ್ತೆ ಪ್ರಯತ್ನಿಸುವಂತೆ ಹುರಿದುಂಬಿಸಿತು. ಮತ್ತೆ ಮತ್ತೆ ಪ್ರಯತ್ನ ಮತ್ತು ಭಗ್ನ ಆಸೆಗಳು. ವೀರೇಶ್ ತನ್ನ ಸೋಲುಗಳಿಂದ ಪಾಠ ಕಲಿತನು. ಅಧ್ಯಯನದ ಕ್ರಮವನ್ನು ಬದಲಾಯಿಸಿಕೊಂಡನು. ಕುಟುಂಬ ಮತ್ತು ಸ್ನೇಹಿತರು ಬೆಂಬಲ ನೀಡುತ್ತಿದ್ದರು. ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲ ಬಾರಿಗೆ police constable, civil, K S R P, D A R, C A R ಹುದ್ದೆಯ ಫಿಸಿಕಲ್ ಟೆಸ್ಟ್ಗೆ ಆಯ್ಕೆಯಾದನು. ಮಂಗಳೂರಿಗೆ ಫಿಸಿಕಲ್ ಟೆಸ್ಟ್ಗೆ ಹೋದ ವೀರೇಶ್ ಓಟದಲ್ಲಿ ಯಶಸ್ವಿಯಾದನು. ಅವನ ಎತ್ತರವು ನೂರ ಎಪ್ಪತ್ತು ಸೆಂಮೀಗಿಂತ ಹೆಚ್ಚು ಅರ್ಹತೆ ಹೊಂದಿತ್ತು. ಆದರೆ ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಯ ಎದೆಯ ಸುತ್ತಳತೆ ಪರೀಕ್ಷೆಯಲ್ಲಿ ಆತನು ವಿಫಲನಾದನು. ಮೊದಲ ಪ್ರಯತ್ನದಲ್ಲಿ ಸೋತರೂ ಧೃತಿಗೆಡದ ವೀರೇಶ್ ಮತ್ತೆ ಸಿಎಆರ್ ಮತ್ತು ಕೆಎಸ್ಆರ್ಪಿ ಹುದ್ದೆಗಳ ಫಿಸಿಕಲ್ಗೆ ತಯಾರಿ ನಡೆಸಿದನು. ಪುನಃ ಮಂಗಳೂರಿಗೆ ಹೋದಾಗ ಎತ್ತರದಲ್ಲಿ ಪಾಸಾದರೂ ಎದೆಯ ಸುತ್ತಳತೆಯಲ್ಲಿ ಮತ್ತೆ ಸೋಲನುಭವಿಸಿದನು. ಹೀಗೆ ಪದೇ ಪದೇ ಫಿಸಿಕಲ್ ಟೆಸ್ಟ್ನಲ್ಲಿ ಎದೆಯ ಸುತ್ತಳತೆಯ ಕಾರಣದಿಂದ ವಿಫಲನಾಗುತ್ತಿದ್ದನು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಾಂಕ್ರಾಮಿಕದಿಂದ ನೇಮಕಾತಿಗಳು ಸ್ಥಗಿತಗೊಂಡವು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾಲ್ಕು ಸಾವಿರ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕಾತಿ ನಡೆದಾಗ ವೀರೇಶ್ ಮಂಗಳೂರು ನಗರಕ್ಕೆ ಅರ್ಜಿ ಸಲ್ಲಿಸಿದನು. ಈ ಬಾರಿಯೂ ಫಿಸಿಕಲ್ಗೆ ಆಯ್ಕೆಯಾದನು. ಓಟವನ್ನು ಕೇವಲ ಆರು ನಿಮಿಷಗಳಲ್ಲಿ ಮುಗಿಸುತ್ತಿದ್ದ ವೀರೇಶ್ಗೆ ಹಿಂದಿನ ಬಾರಿ ಪರೀಕ್ಷೆ ನಡೆಸಿದ್ದ ಎಸ್ಪಿ ಅವರೇ ಈ ಬಾರಿಯೂ ಪರೀಕ್ಷಕರಾಗಿದ್ದರು. ದುರದೃಷ್ಟವಶಾತ್ ಈ ಬಾರಿಯೂ ಕೇವಲ ಎರಡರಿಂದ ಮೂರು ಸೆಂಟಿಮೀಟರ್ನಿಂದ ಎದೆಯ ಸುತ್ತಳತೆಯಲ್ಲಿ ವಿಫಲನಾದನು. ವೀರೇಶ್ ಪದೇ ಪದೇ ಎದೆಯ ಸುತ್ತಳತೆಯಲ್ಲಿ ಫೇಲಾಗುತ್ತಿರುವುದನ್ನು ಗಮನಿಸಿದ ಅವನ ಮಾವ ಆತನನ್ನು ಬಾಗಲಕೋಟೆಗೆ ಕರೆತಂದರು. ಅಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಿಎಗೆ ಸೇರಿಸಿದರು. ವೀರೇಶ್ ಕಾಲೇಜಿಗೆ ಹೋಗುವುದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ತಯಾರಿ ನಡೆಸುತ್ತಿದ್ದನು. ಎರಡು ಸಾವಿರದ ಇಪ್ಪತ್ತ್ ಎರಡರಲ್ಲಿ ಮೂರು ಸಾವಿರದ ಅರವತ್ನಾಲ್ಕು ಸಿಎಆರ್ ಕಾನ್ಸ್ಟೇಬಲ್ ಮತ್ತು ಒಂದು ಸಾವಿರದ ನೂರ ಮೂವತ್ತೇಳು ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕಾತಿ ನಡೆಯಿತು. ವೀರೇಶ್ ಎರಡು ಹುದ್ದೆಗಳಿಗೆ ಮಂಡ್ಯ ಜಿಲ್ಲೆಗೆ ಅರ್ಜಿ ಸಲ್ಲಿಸಿದನು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಬಿಎ ಪದವಿ ಮುಗಿಸಿದ ವೀರೇಶ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ನಡೆದ ಸಿಎಆರ್ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದನು. ಫೆಬ್ರವರಿಯಲ್ಲಿ ನಡೆದ ಸಿವಿಲ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲೂ ಉತ್ತಮ ಅಂಕ ಗಳಿಸಿದನು. ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫಿಸಿಕಲ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಪ್ರಕಟವಾದಾಗ ವೀರೇಶ್ ಎರಡು ಹುದ್ದೆಗಳಿಗೂ ಆಯ್ಕೆಯಾಗಿದ್ದನು. ಜುಲೈ ಮತ್ತು ಆಗಸ್ಟ್ನಲ್ಲಿ ಮಂಡ್ಯದಲ್ಲಿ ನಡೆದ ಫಿಸಿಕಲ್ ಟೆಸ್ಟ್ಗೆ ಹೋದ ವೀರೇಶ್ ಈ ಬಾರಿಯೂ ಎದೆಯ ಸುತ್ತಳತೆಯಲ್ಲಿ ವಿಫಲನಾದನು. ಹೀಗೆ ಕಳೆದ ಏಳು ವರ್ಷಗಳಲ್ಲಿ ಸುಮಾರು ಎಂಟಕ್ಕೂ ಹೆಚ್ಚು ಬಾರಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಫಿಸಿಕಲ್ ಟೆಸ್ಟ್ಗೆ ಆಯ್ಕೆಯಾದರೂ ಪ್ರತಿ ಬಾರಿಯೂ ಎದೆಯ ಸುತ್ತಳತೆಯಿಂದಲೇ ಸೋಲನುಭವಿಸಿದನು. ಆದರೆ ವೀರೇಶ್ ಕುಮಾರ್ ತನ್ನ ಗುರಿಯನ್ನು ಕೈಬಿಟ್ಟಿಲ್ಲ. ಈಗಲೂ ಪ್ರತಿದಿನ ಬಾಗಲಕೋಟೆಯ ಜಿಲ್ಲಾ ಗ್ರಂಥಾಲಯದಲ್ಲಿ ಕುಳಿತು ಪಿಎಸ್ಐ ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಿಗಾಗಿ ತಯಾರಿ ನಡೆಸುತ್ತಿದ್ದಾನೆ. ಪದವಿ ಮುಗಿಸಿರುವುದರಿಂದ ಈ ಬಾರಿ ಆರುನೂರು ಪಿಎಸ್ಐ ಹುದ್ದೆಗಳ ಮೇಲೆ ಕಣ್ಣಿಟ್ಟಿದ್ದಾನೆ. ವೀರೇಶ್ ಕುಮಾರ್ ಅವರ ಪ್ರಯತ್ನಕ್ಕೆ ಈ ಬಾರಿಯಾದರೂ ಜಯ ಸಿಗಲಿ ಎಂದು ಆಶಿಸೋಣ. ಈ ಕಥೆ ನಿಜವಾದ ಘಟನೆಯಾಗಿದ್ದು, ವೀರೇಶ್ ಈಗಲೂ ಬಾಗಲಕೋಟೆ ಗ್ರಂಥಾಲಯದಲ್ಲಿ ತಮ್ಮ ಅಧ್ಯಯನವನ್ನು ಮುಂದುವರಿಸಿದ್ದಾರೆ. ನಿರ್ಣಯ: ವೀರೇಶ್ ಕುಮಾರ್ ಅವರ ಕಥೆ ನಮಗೆ ಈ ಕೆಳಗಿನ ಅಂಶಗಳನ್ನು ಮನವರಿಕೆ ಮಾಡುತ್ತದೆ. ಅಚಲ ಪರಿಶ್ರಮ ಮತ್ತು ಛಲ. ಎಷ್ಟೇ ವೈಫಲ್ಯಗಳು ಎದುರಾದರೂ ಗುರಿಯನ್ನು ತಲುಪುವವರೆಗೂ ಪ್ರಯತ್ನಿಸುವುದು ಮುಖ್ಯ. ದೃಢ ಆತ್ಮವಿಶ್ವಾಸ. ಸೋಲುಗಳು ಬಂದಾಗ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ಮುನ್ನಡೆಯುವುದು ಯಶಸ್ಸಿನ ಹೆಬ್ಬಾಗಿಲು. ಕುಟುಂಬ ಮತ್ತು ಮಾರ್ಗದರ್ಶಕರ ಬೆಂಬಲ. ಕಷ್ಟದ ಸಮಯದಲ್ಲಿ ಸಿಗುವ ಪ್ರೋತ್ಸಾಹ ಮತ್ತು ಬೆಂಬಲವು ನಮ್ಮ ಹೋರಾಟಕ್ಕೆ ಬಲ ನೀಡುತ್ತದೆ. ಸಂದೇಶ: ಜೀವನದಲ್ಲಿ ಎದುರಾಗುವ ಹಿನ್ನಡೆಗಳು ಕೇವಲ ತಾತ್ಕಾಲಿಕ ಅಡೆತಡೆಗಳಷ್ಟೇ. ನಿರಂತರವಾದ ಪರಿಶ್ರಮ, ಬಲವಾದ ಛಲ ಮತ್ತು ಆತ್ಮವಿಶ್ವಾಸದಿಂದ ನಾವು ಯಾವುದೇ ಗುರಿಯನ್ನು ಸಾಧಿಸಬಹುದು. ವೀರೇಶ್ ಕುಮಾರ್ ಅವರ ಕಥೆ ನಮಗೆಲ್ಲರಿಗೂ ಸ್ಫೂರ್ತಿಯ ಸೆಲೆಯಾಗಿದೆ.
ಇವರ ಸೋಲುಗಳ ಮುಂದೆ ನಿಮ್ಮ ಸೋಲು ಯಾವ ಲೆಕ್ಕ? ಎಲ್ಲರೂ ಧಾರವಾಡ ಬಿಟ್ಟು ಮನೆಗೆ ಹೊಕ್ಕಿನ್ರಿ, ಓದೋದಾಗ್ತಿಲ್ಲ, ಯಾವುದೇ ರಿಕ್ವೈರ್ಮೆಂಟ್ ಆಗ್ತಿಲ್ಲ ಅಂತಿದ್ರಿ. ಸ್ನೇಹಿತರೆ, ಇದು ಬೆಸ್ಟ್ ಮೋಟಿವೇಶನ್ ವಿಡಿಯೋ ಅಂತ ಹೇಳ್ಕೊತೀನಿ. ಯಾಕಪ್ಪ ಅಂದರೆ ಇವರು ಏಳರಿಂದ ಎಂಟು ವರ್ಷ ತನಕ ನಾನು ಕಣ್ಣಾರೆಯಾಗಿ ನೋಡಿದ್ದಿದ್ದು. ಆಲ್ರೆಡಿ ಪ್ರತಿ ಸಾರಿ ಕೂಡ ಯಾವುದೇ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯಿಂದ ಪ್ರತಿ ಸಾರಿ ಕೂಡ ಸೆಲೆಕ್ಟ್ ಆಗ್ತಾರೆ. ಬಟ್ ಫಿಸಿಕಲಲ್ಲಿ ಪ್ರತಿ ಸಾರಿ ಕೂಡ ಫೇಲ್ ಆಗ್ತಾರೆ. ಅದು ಬಂದು ಎದೆಯ ಸುತ್ತಳತೆಯಲ್ಲಿ ಮಾತ್ರ ಫೇಲ್ ಆಗ್ತಾರೆ. ಜಿಮ್ಗೆ ಹಚ್ಚಿದರೂ ಕೂಡ ಫೇಲ್ ಆಗ್ತಾರೆ. ಯಾಕಂದರೆ ಇವರು ಸರಿಯಾದ ರೀತಿಯಲ್ಲಿ ಊಟನ ಮಾಡ್ತಿಲ್ಲ, ಅದಕ್ಕಾಗಿ ಈ ರೀತಿ ಫೇಲ್ ಆಗ್ತಾ ಇದ್ದಾರೆ. ಇದು ಕಣ್ಣಾರೆ ಕಂಡಿದ್ದಿದ್ದು ಸತ್ಯವಾದ ಘಟನೆ ಇರ್ತದೆ. ಅದಕ್ಕಾಗಿ ಆದಷ್ಟು ನೀವು ಕೂಡ ಇವರಾಗೆ ಪ್ರತಿ ಸಾರಿ ಕೂಡ ಆಯ್ಕೆ ಆಗ್ಬೇಕಪ್ಪ ಅಂದರೆ ನೀವು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ. ನೀವು ಕೂಡ ನೆಕ್ಸ್ಟ್ ಈಗ ರಿಕ್ವೈರ್ಮೆಂಟ್ ಆಗುತ್ತೆ, ಆ ರಿಕ್ವೈರ್ಮೆಂಟಲ್ಲಿ ಖಂಡಿತವಾಗಿ ಕೂಡ ನಿಮ್ಮದು ಕೂಡ ಸೆಲೆಕ್ಟ್ ಲಿಸ್ಟಲ್ಲಿ ಹೆಸರು ಬರ್ತದೆ. ಇಷ್ಟು ಸಾರಿ ಅಂದರೆ ಏಳರಿಂದ ಎಂಟು ಸಾರಿ ಕೂಡ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಪೊಲೀಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲಲ್ಲಿ ಫೇಲ್ ಆದರೂ ಕೂಡ ಇವರು ಇದುವರೆಗೂ ಕೂಡ ಯಾವುದೇ ರೀತಿಯ ಇವರು ಸ್ಟಡಿಯನ್ನು ಮುಂದುವರಿಸ್ತಾ ಇದ್ದಾರೆ. ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಕೂಡ ಸ್ಟಾಪನ್ನು ಮಾಡ್ತಿಲ್ಲ. ಇಂದಲ್ಲ ನಾಳೆ ನೇಮಕಾತಿ ಆಗೇ ಆಗುತ್ತೆ, ಈ ಸಾರಿ ಆದರೂ ಕೂಡ ನಾನು ಸೆಲೆಕ್ಟ್ ಆಗೇ ಆಗ್ತೀನಿ ಅನ್ನುವ ಕಾರಣಕ್ಕಾಗಿ ಅವರು ಸ್ಟಡಿಯನ್ನು ಮುಂದುವರಿಸ್ತಾ ಇದ್ದಾರೆ. ಇದರ ಮೇಲೆ ನೀವು ಸ್ಟಡಿ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಸ್ನೇಹಿತರೆ, ನಿಮಗೇನಾದರೂ police P C, P S I ಮತ್ತು ಕರ್ನಾಟಕ ಸರ್ಕಾರದ ಎಲ್ಲ ಪರೀಕ್ಷೆಗಳಿಗೆ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಸ್ನೇಹಿತರೆ, ಇವರು ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐಗೆ ಸಂಬಂಧಿಸಿದಂತೆ ಸುಂದರ ಕೈ ಬರೆದ ನೋಟ್ಸನ್ನು ಕಳಿಸ್ತಾರೆ. ಇವು ಇಂಪಾರ್ಟೆಂಟ್ ನೋಟ್ಸ್ ಆಗಿರ್ತವೆ. ಅದೇ ರೀತಿ ಇದರ ಜೊತೆಗೆ ಪಿ ಸಿ ಮತ್ತು ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ಕಳಿಸ್ತಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಏನಾದರೂ ಬೇಕಾಯ್ತೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಈ ಸ್ಕ್ರೀನ್ಶಾಟನ್ನು ಕಳಿಸಿ ಹಾಯ್ ಅಂತ ಕಳಿಸಿದರೆ ಅವರು ಈ ನೋಟ್ಸನ್ನು ಕಳಿಸಿ ಕೊಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.